ನಮಸ್ಕಾರ ಸ್ನೇಹಿತರೆ, welcome to Bhoomi's Passion. ನಾವಿವತ್ತು ಬಂದಿದ್ದೀವಿ muktinaga ದೇವಸ್ಥಾನಕ್ಕೆ. ಬೆಂಗಳೂರಿಗೆ ತುಂಬಾ ಹತ್ತಿರದಲ್ಲಿರುವಂತಹ ರಾಮೋಹಳ್ಳಿ ಅನ್ನೋ ಪ್ಲೇಸಲ್ಲಿ ಈ ದೇವಸ್ಥಾನ ಇರೋದು. ಈ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಈಗ ನಾವು ಪಾರ್ಕಿಂಗಿಗೆ ಬಂದಿದ್ದೀವಿ. ನೀವು ನೋಡ್ಬೋದು, ತುಂಬಾ ಜಾಗ ಇದೆ ಪಾರ್ಕಿಂಗಿಗೆ. ಈಗ ಪಾರ್ಕಿಂಗಿಂದ ಬಂದಮೇಲೆ ಫಸ್ಟ್ ನಾವು ದರ್ಶನ ಮಾಡಬೇಕಾಗಿರೋದು ಆದಿ ಮುಕ್ತಿನಾಗ ದೇವ್ರನ್ನ. ಸೊ ಇದು ಈ ಥರ ಕಾಣುತ್ತೆ, ತುಂಬಾ ಚೆನ್ನಾಗಿದೆ, ತುಂಬಾ ಪುರಾತನವಾದಂಥ ದೇವಸ್ಥಾನ ಇದು. ಈ ಕ್ಷೇತ್ರದಲ್ಲಿ ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಬೋದು, ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಹಾಗೆ ವಿವಿಧ ನಾಗ ಪೂಜೆಗಳನ್ನ ನೀವು ಇಲ್ಲಿ ಮಾಡ್ಬೋದು. ಈ ದೇವಸ್ಥಾನದ ಧರ್ಮದರ್ಶಿಗಳು ನಮ್ಮ ಗೌರಿ ಅಮ್ಮ ಅವರು. ಯಾರಿಗೆ ತಾನೇ ಗೊತ್ತಿಲ್ಲ, ಅವ್ರು ಎಲ್ಲರಿಗೂ ಗೊತ್ತು. ನನಗನ್ಸಿದ್ದೇನೆಂದರೆ, ನಾನು ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ನೋಡಿರೋ ಥರನೇ ಅನ್ನಿಸ್ತು. ಇಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿ ಇದೆ. ಒಂದ್ಸಲಿ ಬೆಂಗಳೂರು ಹತ್ತಿರದಲ್ಲಿರೋರು ಈ ದೇವಸ್ಥಾನಕ್ಕೆ ಭೇಟಿ ಮಾಡಲೇಬೇಕು. ಕೆಲವರ ಜಾತಕದಲ್ಲಿ ಸರ್ಪದೋಷ ಅದೆಲ್ಲ ಇರುತ್ತಲ್ಲ, ಸೊ ಇಲ್ಲಿ ಬಂದರೆ ಕರೆಕ್ಟಾಗಿ ಪರಿಹಾರ ಕೊಡ್ತಾರೆ. ಇಲ್ಲಿ ಅದಕ್ಕೆ ಅಂತಲೇ ಸರ್ಪ ಸಂಸ್ಕಾರಗಳನ್ನೆಲ್ಲ ಮಾಡ್ತಾರೆ. ಈಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಬಂದಿದ ತಕ್ಷಣ ಎಡಗಡೆನಲ್ಲಿ ನಿಮಗೆ ಕಾಣಕ್ಕೆ ಸಿಗೋದು ಗಣೇಶನ ಗುಡಿ. ಗಣೇಶನ ಗುಡಿ ಆಪೋಸಿಟಲ್ಲೇ ನೀವು ನೋಡಿದಾಗ ಇಲ್ಲಿ ಕಾಣೋದು ನಿಮಗೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಈಗ ನಾವು ಇದೇ ಮೇನ್ ದೇವಸ್ಥಾನ, ಇಲ್ಲೇನೆ ನಾಗಪ್ಪ ಇರೋದು. ಸೊ ಇದ್ರ ಒಳಗಡೆ ಹೋಗೋಣ ಬನ್ನಿ. ಹೊರಗಡೆಯಿಂದ ನೋಡಿದಾಗ ನೀವು ಈ ಥರ ಗೋಪುರನ ನೋಡ್ತಾ ಇದ್ದೀರಾ. ಇದು ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ಮೇಲೆ ಮೇಲಿನ ಗೋಪುರ ಎಲ್ಲ ಕಂಪ್ಲೀಟ್ ಆಗಿದೆ, ಕೆಳಗಡೆ ಪಿಲ್ಲರ್ಸ್ ಎಲ್ಲ ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಸುಮಾರು ಇನ್ನೂರು ವರ್ಷದ ಹಿಂದೆ ಇದನ್ನ ಜುಂಜಪ್ಪನ ಬಯಲು ಅಂತಲೇ ಕರೀತಾ ಇದ್ರು. ಆಮೇಲೆ ಸುಬ್ರಹ್ಮಣ್ಯ ಅವರು ಇದನ್ನು ಜೀರ್ಣೋದ್ಧಾರ ಈ ದೇವಸ್ಥಾನವನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿಂದ ನಿಮಗೆ ದೊಡ್ಡಾಲದ ಮರ ಎಲ್ಲ ಒಂದು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಸೊ ನೀವು ಒನ್ ಡೇಗೆ ಇದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಬರ್ಬೋದು.
ನೀವಿವಾಗ ನೋಡ್ತಿದ್ದೀರಾ ಏಳು ತಲೆಯ ನಾಗರ ಹಾವಿನ ಏಕಶಿಲೆ ಕೆತ್ತನೆಯ ವಿಗ್ರಹ. ಸುಮಾರು ಹದಿನಾರು ಫೀಟ್ ಇದೆ ಈ ನಾಗಪ್ಪ. ನಾಗಪ್ಪನ ದರ್ಶನ ಆಗ್ತಿದ್ದಂಗೆ ಪಕ್ಕದಲ್ಲಿ ಇಲ್ಲಿ ಅಮ್ಮನವರ ಗುಡಿ ಇದೆ. ನೀಲಾಂಬರಿ ತಾಯಿ ದೇವಿಯ ದರ್ಶನ ತಗೊಳ್ಳೋಣ. ನೀಲಾಂಬರಿ ದೇವಿ ತಾಯಿ ಆಪೋಸಿಟಲ್ಲಿರೋದು ಇಲ್ಲಿ ಶಿವನ ದೇವಸ್ಥಾನ. ಸೊ ಶಿವನ ದೇವಸ್ಥಾನ ನೋಡಾದ್ಮೇಲೆ ಈ ಥರ ಒಂದು ದೊಡ್ಡದಾದ ಆನೆ ಇತ್ತು. ಇಲ್ಲಿಂದನೂ ನೀವು ನಾಗಪ್ಪನ ದರ್ಶನನ ಪಡಿಬೋದು. ಇಲ್ಲಿ ಕೆಳಗಡೆ ಧ್ಯಾನ ಮಂದಿರ ಇದೆ. ಸೊ ಧ್ಯಾನ ಮಂದಿರದ ಒಳಗಡೆ ಹೋದಾಗ ಇಲ್ಲಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳ ಒಂದು ವಿಗ್ರಹ ಹಾಗೆ ಸಾಯಿಬಾಬಾ ವಿಗ್ರಹ ಕೂಡ ಇದೆ. ಈಗ ದೇವಸ್ಥಾನ ಎಲ್ಲ ನೋಡಿಕೊಂಡು ಹೊರಗಡೆ ಬಂದಾಗ ಇಲ್ಲಿ ಕಾಳಭೈರವ ದೇವಸ್ಥಾನ ಇದೆ. ಕಾಳಭೈರವನ ದೇವಸ್ಥಾನದ ದರ್ಶನ ಪಡೆದ ಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದು ಹುತ್ತ ಇದೆ. ಸೊ ಈ ಹುತ್ತಾನ ಫುಲ್ಲು ಪೂಜೆ ಮಾಡಿದ್ರು. ಈಗ ಇಲ್ಲಿಂದ ಹೊರಡೋ ಅಂಥ ಟೈಮ್. ಹೊರಡುವಾಗ ನಮಗೆ ಈ ಥರ ಒಂದು ಎಷ್ಟೊಂದು ಫ ನರ್ಸರಿ ಸಿಗುತ್ತೆ ಇಲ್ಲಿ. ಸೊ ಆ ನರ್ಸರಿನಲ್ಲಿ ರೋಸ್ ಎಲ್ಲ ಬೆಳೆದಿದ್ರು. ಸೊ ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.